ಹನುಮಂತನ ಆಟ ತುಂಬಾನೇ ಚೆನ್ನಾಗಿದೆ ಅಂತ ಸ್ವತಃ ತಾಯಿ ಅವರೇ ಹೊಗಳಿದ್ದಾರೆ, ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾರೆ. ಯಾಕೆಂದ್ರೆ ಹನುಮಂತನ ಕೇವಲ ಆ ಅಭಿಮಾನಿಗಳು ಇಷ್ಟಪಡೋದಲ್ಲ, ಕೇವಲ ಜಾಸ್ತಿ ಜನ ಸೆಲೆಬ್ರಿಟೀಸ್ಗಳು ಕೂಡ ಇಷ್ಟಪಡ್ತಾರೆ, ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಇನ್ನ ತಂದೆ ತಾಯಿಗೆ ಯಾವಾಗ್ಲೂ ಕೂಡ ಮಗನೇ ಪ್ರಪಂಚ. ಮಗ ಹನುಮಂತ ಬಿಗ್ ಬಾಸ್ ಮನೆಗೆ ಬಂದಿರೋದು ಒಂದು ದೊಡ್ಡ ಅದೃಷ್ಟ ಅಂತ ಕೂಡ ತಿಳಿಸ್ತಾರೆ. ಜೊತೆಗೆ ಒಳ್ಳೊಳ್ಳೆ ಕಮೆಂಟ್ಸ್ ಗಳು ಕೂಡ ಜನರಿಂದ ಸಿಗ್ತಾ ಇದೆ, ಎಲ್ಲರೂ ಕೂಡ ವೀಕ್ಷಣೆ ಮಾಡ್ತಿದ್ದಾರೆ, ಮೆಚ್ಕೊಂಡಿದ್ದಾರೆ, ಎಲ್ಲರೂ ಕೂಡ ತುಂಬಾನೇ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಿದ್ದಾರೆ. ಹೀಗಾಗಿ ಹನುಮಂತನ ತಾಯಿಗೆ ತುಂಬಾನೇ ಖುಷಿ ಇದೆ. ಇದೇ ರೀತಿ ಚೆನ್ನಾಗಿ ಆಡು ಮಗ, ಚೆನ್ನಾಗಿ ಆಡು, ಯಾವಾಗ್ಲೂ ಕೂಡ ಇದೇ ರೀತಿ ಮುಂದುವರಿ, ತಲೆ ಕೆಡ್ಸ್ಕೊಬೇಡ, ನಾವು ಆರಾಮಾಗಿದ್ದೀವಿ ಎನ್ಬಿಟ್ಟು ಬಹಳಷ್ಟು ರೀತಿಯಲ್ಲಿ ಮುದ್ದಾಡ್ತಾರೆ, ಹಗ್ ಮಾಡ್ತಾರೆ, ಪ್ರೀತಿಯಿಂದ ಆ ಮನೆಯಿಂದನೇ ಅಡುಗೆನ ಸಹ ಮಾಡ್ಕೊ ಬರ್ತಾರೆ. ಪ್ರತಿಯೊಂದು ಕಂಟೆಸ್ಟೆಂಟ್ಸ್ ಗಳಿಗೂ ಕೂಡ ಬಡಿಸ್ತಾರೆ, ಹನುಮಂತನಿಗೆ ಕೈ ತುತ್ತು ಕೊಡ್ತಾರೆ, ಮುತ್ತು ಕೊಡ್ತಾರೆ. ಸೊ ಈ ರೀತಿ ತುಂಬಾನೇ ಚೆನ್ನಾಗಿ ಎಪಿಸೋಡ್ ಒಂದು ಎಮೋಷನಲಿ ಕನೆಕ್ಟ್ ಆಗ್ತಾರೆ ಎಲ್ಲರೂ ಕೂಡ. ಮತ್ತೆ ಲೈವ್ ಆಗಿ ಕೂತು ಹನುಮಂತನ ಆಟವನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ ಹನುಮಂತನ ತಾಯಿ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ತಾಯಿ ಮುಂದೆ ಹನುಮಂತ ಆಟ ಆಡಿದ್ದಾರೆ, ನಿಜಕ್ಕೂ ಅದೃಷ್ಟ ಹನುಮಂತನಿಗೆ. ಇಬ್ರು ಕೂಡ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಇಬ್ರು ಕೂಡ ಮನೆಯವರ ಜೊತೆ ಕಂಟೆಸ್ಟೆಂಟ್ಸ್ ಗಳ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ಸ್ವಲ್ಪ ಹೊತ್ತು ಒಂದೊಳ್ಳೆ ಸಮಯವನ್ನ ಹನುಮಂತನ ಜೊತೆ ಬಿಗ್ ಬಾಸ್ ಮನೆ ಒಳಗಡೆ ಕಳೆದಿದ್ದಾರೆ. ಈಗ ಟಿವಿಲೂ ಕೂಡ ಬರುವಂತಾಗಿದೆ ಹನುಮಂತನ ತಂದೆ ಮತ್ತೆ ತಾಯಿ. ಹನುಮಂತನಿಗೆ ಅದೇ ಖುಷಿ, ತಾನು ಮಾತ್ರವಲ್ಲದೆ ಫ್ಯಾಮಿಲಿ ಅವರು ಕೂಡ ಟಿವಿಲಿ ಬಂದಿದ್ದಾರೆ ಅಂತ ತುಂಬಾನೇ ಖುಷಿಯಾಗಿದ್ದಾರೆ ಹನುಮಂತ. ನಿಮ್ಗೂ ಕೂಡ ಹನುಮಂತ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ.